ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇದು ಬಂದು ಶನಿವಾರದ ವೀಡಿಯೋನೇ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮೋಹನ್ ಮಾಮ ಊರಿಗೆ ಹೋದರು. ಅವರು ಹೋಗ್ಬೇಕಾದ್ರೆ ಹೇಳಿದ್ರು, ಸಿಟಿಗೆ ಏನಾದರೂ ಹೋದರೆ ಹೋಗಿ ಬನ್ನಿ, ಇಲ್ಲಾಂದರೆ ನೀವು ಇಷ್ಟ ಇಲ್ಲ ಅಂದರೆ ಇಲ್ಲೇ ಇರಿ ಮನೆಯಲ್ಲೇ ಅಂತ ಹೇಳಿದ್ರು. ನಾವು ಒಂದ್ಸಲ ಅಂದ್ಕೊಂಡ್ವಿ ಹೋಗೋಣ, ಸುಮ್ಮನೆ ಏನು ಕೂತಿರೋದು ನಾಳೆ ತನಕ, ಹೋಗಿ ಒಂದು ಸ್ವಲ್ಪ ಚೇಂಜಸ್ ಆಗುತ್ತಲ್ವ, ಅದರಿಂದ ಹೋಗಿ ತಿರ್ಗಾಡ್ಕೊಂಡು ಬರೋಣ ಅಂತ. ಮತ್ತು ಒಂದು ಸಲ ಅಂದ್ಕೊಂಡ್ವಿ ಬೇಡ, ಮನೇಲೇ ಇರೋಣ ಆರಾಮಾಗಿ ಅಂಥೇಳಿ. ಆಮೇಲೆ ಕೌಶಿನೂ ಕೂಡ ಬೇಗ ಬಂದ. ಆಮೇಲೆ ಬಂದಮೇಲೆ ನಾನು ಆಮೇಲೆ ಪ್ಲ್ಯಾನ್ ಮಾಡಿ ಸ್ನಾನ ಮಾಡಿ ರೆಡಿಯಾಗಿ ಸಿಟಿಗೆ ಹೊರಟಿದ್ದೀವಿ. ಹಾಗೆ ಫಸ್ಟು ಪ್ಲ್ಯಾನ್ ಏನಂದರೆ ನವೀನನ ಮನೆಗೆ ಹೋಗೋಣ ಅಂಥೇಳಿ ಪ್ಲ್ಯಾನ್ ಮಾಡಿದ್ವಿ. ಪ್ರವೀಣನ ಮನೆಗೆ ಹೋಗ್ತಾ ಇರ್ತೀವಿ, ನವೀನನ ಮನೆಗೆ ಹೋಗೋಣ, ಸುಮಾರು ದಿನ ಆಗಿತ್ತು ಹೋಗಿರಲಿಲ್ಲ, ಹೋಗೋಣ ಅಂತ ಅಂದ್ಕೊಂಡ್ವಿ. ಆಮೇಲೆ ಸರಿ ಆಯಿತು ಅಂತ ಅಂದ್ಕೊಂಡು ರೆಡಿ ಆದ್ವಿ. ಆಮೇಲೆ ಯಾವುದೋ ಒಂದು ಇದಕ್ಕೆ ಬೇಡ ಅಂಥೇಳಿ ಪ್ರವೀಣನ ಮನೆಗೆ ಹೊರಟಿದ್ದೀವಿ. ಹಾಗೆ ಮೆಟ್ರೋದಲ್ಲಿ ಬರಬೇಕಾದ್ರೆ ಒಂದು ಹುಡುಗಿ ಬಂತು, ಚಿಕ್ಕ ಹುಡುಗಿ. ಅದು ಇದು ಬರುತ್ತೆ ನೋಡಿ, ಏನು ಹೇಳ್ತಾರೆ ಅದಕ್ಕೆ, ಸ್ಟೆಪ್ ಇರುತ್ತೆ ನೋಡಿ, ಅದು ಸ್ಟೆಪ್ಪು ಕರೆಂಟಿಂದು ಇರುತ್ತೆ, ಅದೇ ಹೋಗ್ತಾ ಇರುತ್ತಲ್ಲ, ಆ ಥರ ಸ್ಟೆಪ್ಪಲ್ಲಿ ಆ ಹುಡುಗಿ ಒಂದೆರಡು ಸರಿ ರೌಂಡ್ ಆಗ್ತಾಯಿದ್ಲು. ಏನೋ ಒಂಥರ ಅದಕ್ಕೆ ಖುಷಿ, ಅದರಲ್ಲಿ ಹೋಗೋದಕ್ಕೆ ಇಷ್ಟ ಅನಿಸುತ್ತೆ. ಅದಕ್ಕೆ ಇನ್ನೊಂದು ಸರಿ ಹೋಗಿ ಬರ್ತೀನಿ ಅಂತೇಳಿ ಅವರಪ್ಪನ ಯಾರೂ ಗೊತ್ತಿಲ್ಲ, ಅವ್ರಿಗೆ ಹೇಳ್ಬಿಟ್ಟು ಮತ್ತೆ ಬಂದು ನಮ್ಮ ಜೊತೆ ಮತ್ತೆ ಒಂದು ಸರಿ ಕೆಳಗಡೆ ಹೋದ್ಲು. ಅದು ಮೇಲೆ ಮಾತ್ರ ಹೋಗುತ್ತೆ, ಕೆಳಗಡೆ ಬರಬೇಕಾದ್ರೆ ನಾವೇ ನಡ್ಕೊಂಡು ಬರಬೇಕು ಆ ಥರ. ಅದಾದಮೇಲೆ ನಾನು ಆವಾಗ ಕೌಶಿಗೆ ಹೇಳ್ತಾ ಇದ್ದೆ, ಚಿಕ್ಕ ವಯಸ್ಸಲ್ಲಿ ನೀವು ಕೌಶಿ ಮತ್ತು ಭರತನಿಬ್ಬರನ್ನು ಕೋರಮಂಗಲದ ಹತ್ರ ಇರುವಂಥ ಫೋರಮ್ ಮಾಲಿಗೆ ಕರ್ಕೊಂಡೋಗಿದ್ವಿ. ಅಲ್ಲಿ ಇದೇ ಥರದ್ದಿತ್ತಲ್ಲ, ಆವಾಗ ಅವನಿಗೆ ಖುಷಿ ಭರತನಿಗೆ. ಕೌಶಿಗೆ ಆ ಥರ ಏನೂ ಅನ್ನಿಸ್ತಾ ಇರಲಿಲ್ಲ, ಏಕೆಂದರೆ ಕೌಶಿ ಅವಾಗ ಆಲ್ರೆಡಿ ಆ ಥರದ್ರಲ್ಲೆಲ್ಲ ಓಡಾಡ್ತಾ ಇದ್ನಲ್ಲ, ಅವನಿಗೇನು ಅನ್ನಿಸ್ತಾ ಇರಲಿಲ್ಲ. ಭರತಂಗೆ ಮಾತ್ರ ಫುಲ್ ಖುಷಿಯಾಗೋದು, ಅವನು ಈ ಕಡೆಯಿಂದ ಆ ಕಡೆಗೆ ಹತ್ತೋದು, ಆ ಕಡೆಯಿಂದ ಈ ಕಡೆಗೆ ಹತ್ತೋದು, ಹೋಗ್ತೀನಿ ಪದೇ ಪದೇ ಅದರಲ್ಲಿ ಓಡಾಡ್ತೀನಿ ಅನ್ನೋದು ಒಂಥರ ಖುಷಿ ಆಗ್ತಿತ್ತು. ಅದನ್ನು ಕೌಶಿಗೆ ಹೇಳ್ಕೊಂಡು ಈ ಥರ ಮಾಡ್ತಾಯಿದ್ದ ಭರತ ಪಾಪು ಇದ್ದಾಗ ಅಂಥೇಳಿ ಹೇಳ್ಕೊಂಡು ನಾವು ಬಂದ್ವಿ RV road. ಅಲ್ಲಿ ಬಂದರೆ ಏನು ಜನ ಅಂತೀರಾ ನೋಡಿ, ವೀಕ್ ಡೇಸ್ಗಿಂತ ವೀಕ್ ಎಂಡಲ್ಲೇ ಜನಗಳು ಜಾಸ್ತಿ ಅಂತ ನನಗನ್ನಿಸ್ತಾಯಿತ್ತು ನೋಡಿ, ಎಷ್ಟೊಂದು ಜನ ನಿಂತಿದ್ದಾರೆ ಮೆಟ್ರೋಗೆ ಹೋಗೋದಕ್ಕೆ. ನಾನು ಅದಕ್ಕೆ ಕೌಶಿ ಜೊತೆ ಮಾತಾಡ್ತಾಯಿದ್ದೆ, ನೋಡು ವೀಕ್ ಡೇಸಲ್ಲಿ ಇಷ್ಟು ಜನ ಸಿಗೋದಿಲ್ಲ, ಎಲ್ಲರೂ ಕೆಲಸ ಕೆಲಸ ಅಂತ ಬ್ಯುಸಿ ಇರ್ತಾರೆ, ಹಾಗೆ ಆಫೀಸ್ ಕೆಲಸ ಅದರಲ್ಲಿ ಬ್ಯುಸಿ ಆಗಿಬಿಟ್ಟಿರ್ತಾರೆ. ಇವತ್ತು ವೀಕೆಂಡ್ ಆಗಿರೋದ್ರಿಂದ ಅಲ್ಲಿ ಇಲ್ಲಿ ಹೊರಗಡೆ ಸುತ್ತಾಡೋದಕ್ಕೆಲ್ಲ ಹೋಗ್ತಾ ಇರ್ತಾರೆ ನೋಡಿ, ಎಷ್ಟೊಂದು ಜನ ಇದ್ದಾರೆ ಅಂಥೇಳಿ. ಓಕೆ, ಹಾಗೆ ಇದು ಬಂದು ಯಲಚೇನಹಳ್ಳಿ. ಇಲ್ಲೇನಾಗೋಯ್ತು ಅಂದರೆ ನಾವು RV ರೋಡಿಂದ ತಲಘಟ್ಟಪುರಕ್ಕೆ ಟ್ರೈನ್ ಹತ್ತಿದ್ವಿ. ಮತ್ತು ಅಲ್ಲೇನಾಗೋಯ್ತು, ಮೆಟ್ರೋ ನಮ್ಮನ್ನ ಯಲಚೇನಹಳ್ಳಿಲೇ ಇಳಿಸ್ಬಿಟ್ರು. ಎಲ್ಲರೂ ಯಲಚೇನಹಳ್ಳಿ ಹತ್ರನೇ ಇಳಿಸ್ಬಿಟ್ರು. ಯಾಕೆ ಏನು ಅಂತ ಗೊತ್ತಾಗಲಿಲ್ಲ ನಮಗೆ. ಆಮೇಲೆ ಕೇಳಿದ್ವಿ, ಇದು ಈ ಟ್ರೈನು ಇಲ್ಲಿಗೆ ಲಾಸ್ಟು ಅಂತ ಹೇಳಿದ್ರು. ಮತ್ತು ಈಗ ನೋಡ್ತಿದ್ದೀರಲ್ಲ, ಇದೇ ಟ್ರೈನೇ ಮತ್ತೆ ಅಲ್ಲೋಗ್ಬಿಟ್ಟು ಬೇರೆ ಕಡೆ, ಅಂದರೆ ಪಥ ಬದಲಾಯಿಸುತ್ತೆ ಅಂತ ಹೇಳ್ತಾರೆ, ಏನಂತ ಹೇಳ್ತಾರೆ, ಟ್ರ್ಯಾಕ್ನ ಚೇಂಜ್ ಮಾಡ್ಕೋತು ಅದು. ಅಂದರೆ ಯಲಚೇನಹಳ್ಳಿಗೆ ಬಂದುಬಿಟ್ಟು ಆ ಮೆಟ್ರೋ ಟ್ರ್ಯಾಕ್ ಚೇಂಜ್ ಮಾಡ್ಕೊಂಡು ಮತ್ತೆ ಅದು ವಾಪಸ್ ಬಂತು. ಅಂದರೆ ವಾಪಸ್ ಅಂದರೆ ಯಾವ ಕಡೆಗೆ ಅಂದರೆ ಮತ್ತೆ ಬನಶಂಕರಿ ಕಡೆಗೆ ಹೊರಟೋಯ್ತು. ಮತ್ತು ಏನಕ್ಕೋ ಗೊತ್ತಿಲ್ಲ ಬಿಡು, ಏನೋ ಒಂದೊಂದು ಸರಿ ಆ ಥರ ಆಗಿರುತ್ತೆ ಅಂದ್ಬಿಟ್ಟು ನಾವು ಸುಮ್ಮನೆ ಆಗಿಬಿಟ್ವಿ. ಆಮೇಲೆ ಮತ್ತೆ ನಮಗೆ ಒಂದು 2 ನಿಮಿಷಕ್ಕೆ ಮತ್ತೆ ಒಂದು ಮೆಟ್ರೋ ಬಂತು ನಮಗೆ. ಮತ್ತೆ ಅದರಲ್ಲೇ ಹತ್ಕೊಂಡ್ವಿ. ಹಾಗೆ ಇಲ್ಲಿ ಏನಂದರೆ ಈ ಮೆಟ್ರೋ ಟ್ರೈನ್ ಹತ್ರ ನಾವು ಹತ್ತೀವಲ್ಲ, ಅಲ್ಲಿ ಆ ಟ್ರ್ಯಾಕ್ ಏನಿದೆ ಆ ಟ್ರ್ಯಾಕ್ ಹತ್ರನೇ ಸುಮಾರು ಪಾರಿವಾಳಗಳು ಸತ್ತೋಗಿರುತ್ತೆ. ನೀವು ಅಬ್ಸರ್ವ್ ಮಾಡಿದ್ದೀರೋ ಇಲ್ವೋ ಗೊತ್ತಿಲ್ಲ, ತುಂಬ ಪಾರಿವಾಳಗಳಿರುತ್ತೆ ಅಲ್ಲಿ, ಓಡಾಡ್ತಾ ಇರುತ್ತೆ. ನೀವು ಬೇಕಾದರೆ ಹೋದಾಗ ಅಬ್ಸರ್ವ್ ಮಾಡಿ, ಆ ಟ್ರ್ಯಾಕ್ ಹತ್ರನೇ ಬಂದು ಕುತ್ಕೊಂಡಿರುತ್ತೆ. ಆಮೇಲೆ ಅಲ್ಲೆಲ್ಲ ಟ್ರ್ಯಾಕ್ ಕೆಳಗಡೆ ಎಲ್ಲ ಸಣ್ಣ ಸಣ್ಣದು ಅದ್ರದ್ದು ಪುಕ್ಕ ಅಂತ ಹೇಳ್ತೀವಿ, ಏನು ಫೆದರ್, ಅದ್ರದ್ದು ಗರಿ ಅಂತನಾ ಏನು ಹೇಳ್ತಾರೆ ಅದಕ್ಕೆ, ನಾವೆಲ್ಲ ಪುಕ್ಕ ಅಂತ ಹೇಳ್ತೀವಿ ಕನ್ನಡದಲ್ಲಿ. ಅದೆಲ್ಲ ತುಂಬ ಉದುರಿರುತ್ತೆ ಮತ್ತು ತುಂಬ ಪಾರಿವಾಳಗಳಲ್ಲಿ ಸತ್ತೋಗಿರುತ್ತೆ. ನಾನು ಒಂದೆರಡು ಸರಿ ನೋಡಿದ್ದೀನಿ ಪಾರಿವಾಳ ಎಲ್ಲ ಸತ್ತೋಗಿರೋದು, ಆ ಥರ ಆಗಿರುತ್ತೆ. ಪಾಪ ಅದು ಗೊತ್ತಿರಲ್ಲ, ಆ ಟೈಮಲ್ಲಿ ಮೆಟ್ರೋ ಬಂದ್ಬಿಡುತ್ತೆ, ಆಮೇಲೆ ಈ ಥರ ಹೋಗ್ಬಿಡುತ್ತೆ. ಪಾಪ ಹೊಟ್ಟೆಲ್ಲ ಉರಿಯುತ್ತೆ ಆ ಥರದ್ದೆಲ್ಲ ನೋಡುವಾಗ ನಿಜವಾಗ್ಲೂ. ಓಕೆ, ಅದಾದಮೇಲೆ ಟ್ರೈನ್ ಬಂತ, ನಾವು ಹತ್ಕೊಂಡು ತಲಘಟ್ಟಪುರ ಬಂದು ಅಲ್ಲಿ ಬಂದುಬಿಟ್ಟು ಫೋನ್ ಮಾಡಿದ್ವಿ, ಈ ಥರ ಚೈತ್ರಂಗೆ ಬರೋಕ್ಕೆ ಹೇಳಿದ್ದೆ, ಆ ತಲಘಟ್ಟಪುರ ಬಂದುಬಿಡು ನಾವು ಬರ್ತೀವಿ ಅಂತೇಳಿ. ಸರಿ ಆಯಿತು ಅಂತ ಅವಳು ಹೇಳಿದ್ಲು. ಅಲ್ಲಿಂದ ಫೋನ್ ಮಾಡಿದ್ಮೇಲೆ ಅವಳು ರಜತಗಿರಿ ಹತ್ರನೇ ಇದ್ದೀವಿ ಬಂದುಬಿಡು ಅಲ್ಲಿಗೆ ಅಂತಂದ್ಲು. ಮತ್ತು ಅಲ್ಲಿಂದ ಅಲ್ಲಿಗೆ ಒಂದು 2-3 ನಿಮಿಷದಲ್ಲಿ ನಡ್ಕೊಂಡು ಬರ್ಬೋದು. ಅದೇ ರಜತಗಿರಿ ಪ್ಯಾಲೇಸ್ ಇದೆ ನೋಡಿ ವಾಜರಳ್ಳಿ ಅಲ್ಲಿ. ಮತ್ತು ಅಲ್ಲಿ ಬಂದು ನಾನು ಕೌಶಿ ಬಂದ್ವಿ. ಅಷ್ಟೊತ್ತಿಗೆ ಇವರು ಗೋಲ್ಗಪ್ಪ ಅದಿದು ತಿಂತಾಯಿದ್ರು. ಆಮೇಲೆ ನನಗೆ ಕೇಳಿದ್ಲು ಏನಾದ್ರು ತಿಂತೀರಾ ಅಂತ. ನಾನು ನನಗೇನು ಬೇಡ ಅಂದೆ. ಮತ್ತು ಕೌಶಿ ಪಾವ್ ಭಾಜಿ ತಿಂತೀನಿ ಅಂತ ಹೇಳ್ದ. ಸರಿ, ಅವನಿಗೆ ಪಾವ್ ಭಾಜಿ ತಿಂತಾಯಿದ್ದ. ಆಮೇಲೆ ಅಂದರೆ ಮಸಾಲೆ ಇತ್ತು. ಇವರು ಏನು ಮಾಡಿರ್ತಾರೆ ಅಂದರೆ ಮಕ್ಕಳು ಪಾವ್ ಭಾಜಿ ಎಲ್ಲ ತೊಗೊಂಡಾಗ ಬರೀ ಪಾವು ಮಾತ್ರ ಲೈಟಾಗಿ ಆ ಮಸಾಲೆಗೆ ಹಚ್ಕೊಂಡು ತಿಂತಾರೆ. ಆ ಗ್ರೇವಿ ಎಲ್ಲ ಹಂಗೆ ಇತ್ತು. ಅದಕ್ಕೆ ನಾವು ಕೌಶಿ ಅಂದ, ಮಸಾಲೆ ಏನು ಬೇಡ, ಎಕ್ಸ್ಟ್ರಾ ಪಾವು ತೊಗೊಂಡ್ರೆ ಸಾಕು ಆಂಟಿ ಅಂತ ಅಂದ. ಆಮೇಲೆ ಸರಿ ಆಯಿತು ಅಂದ್ಬಿಟ್ಟು ಎಕ್ಸ್ಟ್ರಾ ಪಾವು ತೊಗೊಂಡೆ 2 ತೊಗೊಂಡು ತಿಂದ್ಕೊಂಡು ಆಮೇಲೆ ನನಗೆ ಬೇಡ ಅಂದ್ಕೊಂಡು ಹಾಗೆ ಕೂತಿದ್ದೆ. ಆಮೇಲೆ ಕೌಶಿ ತೊಗೊಂಡಲ್ಲ, ಅದರಲ್ಲಿ ಸ್ವಲ್ಪ ಟೇಸ್ಟ್ ಮಾಡಿಸ್ತಾ ಇದ್ದ. ಅವನು ತಿಂತಾ ಇದ್ನಲ್ಲ, ಅದಕ್ಕೆ ನನಗೂ ಸ್ವಲ್ಪ ಕೊಡು, ಟೇಸ್ಟ್ ಮಾಡೋಣ ಯಾವ ಥರ ಇದೆ ಅಂತೇಳಿ. ಚೆನ್ನಾಗಿತ್ತು. ಅದನ್ನ ತಿಂದ್ಕೊಂಡು ಆಮೇಲೆ ನಾನು, ಚೈತ್ರ, ಪಿಂಕು, ಮೋನು, ಕೌಶಿ ಇಷ್ಟು ಜನ ಮತ್ತು ಹೊರಟ್ವಿ. ಹಾಗೇ ನಾನು, ಚೈತ್ರ ಎಲ್ಲ ಕಾರಲ್ಲಿ ಹೊರಡುವಾಗ ಹೋಗ್ಬೇಕಾದ್ರೆ ನಾವು RR ನಗರ ಹೋಗ್ತಾಯಿದ್ವಿ. ಚೈತ್ರ ಸ್ವಲ್ಪ ಬಟ್ಟೆ ಎಲ್ಲ ಶಾಪಿಂಗ್ ಮಾಡಬೇಕು ಅಂತ ಹೇಳ್ತಾಯಿದ್ಲು. ಅದಕ್ಕೆ RR ನಗರ ಹೋಗೋಣ, ಅಲ್ಲಿ ವುಮೆನ್ಸ್ ಟ್ರೆಂಡ್ಸ್ ಅಂತಲೇ ಇದೆ. ಅಂದರೆ ಬರೀ ಲೇಡೀಸ್ ಮಾತ್ರ ಇರುತ್ತೆ ಅಲ್ಲಿ, ಜೆಂಟ್ಸ್ದು ಮತ್ತು ಗಂಡು ಮಕ್ಳದ್ದು, ಅಂದರೆ ಚಿಕ್ಕ ಮಕ್ಳದ್ದು ಇರ್ಬೋದು, ದೊಡ್ಡವ್ರದ್ದು ಇರ್ಬೋದು, ಜೆಂಟ್ಸ್ದು ಬಟ್ಟೆನೇ ಇಲ್ಲ ಅಲ್ಲಿ, ಬರೀ ವುಮೆನ್ಸ್ ಟ್ರೆಂಡ್ಸ್ ಅಂತ ಇರೋದು. ಅಲ್ಲಿಗೆ ಹೋಗೋಣ ಅಂತ ಹೇಳ್ತಾಯಿದ್ಲು. ಸರಿ ಆಯಿತು ಹೋಗೋಣ ಅಂದ್ಬಿಟ್ಟು ಅಲ್ಲಿಂದ ನಾವಿಷ್ಟು ಜನನೂ ಹೊರಟ್ವಿ. ಆಮೇಲೆ ಚೈತ್ರ ಇವಾಗ ಕಾರ್ ಡ್ರೈವಿಂಗ್ ಎಲ್ಲ ಮಾಡ್ತಾಳೆ, ಅಂದರೆ ಕಲ್ತಿದ್ಲು ಅವಳು ಆವಾಗಲೇ, ಆದರೆ ಕಾರ್ ತಗೊಟ್ಟಿರಲಿಲ್ಲ ಅಷ್ಟೇ. ಇವಾಗ ಈ ಕಾರ್ ತೊಗೊಂಡು ಸುಮಾರು ದಿನ ಆಯಿತು ಅನಿಸುತ್ತೆ. ನಾನು ಫಸ್ಟ್ ಟೈಮ್ ಅವಳ ಜೊತೆ ಕಾರಲ್ಲಿ ಹೋಗ್ತಿರೋದು, ಅಂದರೆ ಅವಳು ಡ್ರೈವ್ ಮಾಡ್ಬೇಕಾದ್ರೆ ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು. ಹೌದು, ಅವಳು ಫಸ್ಟ್ ಟೈಮ್ ಅನಿಸುತ್ತೆ. ನಾನು ಫಸ್ಟ್ ಟೈಮ್ ಅವಳು ಡ್ರೈವ್ ಮಾಡಬೇಕಾದ್ರೆ ಹೋಗ್ತಾ ಇರೋದು. ಸುಮಾರು ದಿನ ಆಗಿತ್ತು ಅವಳು ಕಾರ್ ತೊಗೊಂಡು, ಆದ್ರೂ ಇದೇ ಫಸ್ಟ್ ಟೈಮ್. ಅಂದರೆ ಈ ಕಾರಲ್ಲಿ ಹೋಗಿದ್ದೀನಿ, ಆದರೆ ಪ್ರವೀಣ ಡ್ರೈವ್ ಮಾಡಿದ್ದಾನೆ, ಇವಳು ಡ್ರೈವ್ ಮಾಡಿರಲಿಲ್ಲ. ಇವತ್ತು ಇವಳೇ ಡ್ರೈವ್ ಮಾಡಿಕೊಂಡು ಕರ್ಕೊಂಡು ಹೋಗ್ತಾಯಿದ್ಲು. ಆವಾಗ ಹತ್ತಬೇಕಾದ್ರೆ ಹೇಳ್ತಾಯಿದ್ದೆ ಕೌಶಿಗೆ, ಕೌಶಿ ಭಯ ಆಗ್ತಿದೆ ಕಣೋ ಚೈತ್ರನ ಜೊತೆ ಹೋಗ್ಬೇಕಾದ್ರೆ ಅಂತ ಹೇಳ್ತಾಯಿದ್ದ. ಅವನು ಸುಮಾರು ಸರಿ ಹೋಗಿ ಬಂದಿದ್ದಾನೆ, ಅಂದರೆ ಅವಳು ಡ್ರೈವ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ಅವಳೇ ಸುಮಾರು ಸರಿ ಕರ್ಕೊಂಡು ಹೋಗಿದ್ದಾಳೆ ಅದಕ್ಕೆ. ಆಮೇಲೆ ಸರಿ ಆಯಿತು ಅಂದ್ಬಿಟ್ಟು ಇಲ್ಲಿ RR ನಗರ ಬಂದ್ವಿ. ಅಲ್ಲಿ ಬಂದು ಹಾಗೆ ವುಮೆನ್ಸ್ ಟ್ರೆಂಡ್ಸ್ ಇದೆಯಲ್ಲ ಅಲ್ಲಿ ಹೋಗ್ತಿದ್ದೀವಿ. ಹಾಗೆ ಇಲ್ಲಿ ಪಾರ್ಕ್ ಮಾಡ್ತಾಯಿದ್ಲ. ಆವಾಗ ನಮ್ಮ ಪಿಂಕು ಮತ್ತು ನಮ್ಮ ಮೋನು ಹೇಳೋದು, ನಮ್ಮ ಅಪ್ಪನ ಥರ ನೀನು ಪಾರ್ಕ್ ಮಾಡಲ್ಲಮ್ಮ, ನಮ್ಮಪ್ಪ ಎಷ್ಟು ಚೆನ್ನಾಗಿ ಪಾರ್ಕ್ ಮಾಡುತ್ತೆ ಗೊತ್ತಾ ಗಾಡಿನ ಅಂತ ಹೇಳ್ತಾಯಿದ್ರು. ಅದಕ್ಕೆ ನಿಮ್ಮ ಅಪ್ಪನಿಗೆ ತುಂಬ ವರ್ಷದಿಂದ ಎಕ್ಸ್ಪೀರಿಯೆನ್ಸ್ ಇದೆ, ನನಗೆ ಇತ್ತೀಚೆಗೆ ಎಕ್ಸ್ಪೀರಿಯೆನ್ಸ್ ಆಗ್ತಿರೋದು ಅಂತ ಹೇಳ್ತಾಯಿದ್ಲು. ಮತ್ತು ಇಲ್ಲಿ ಒಬ್ಬರು ಇದು ಎಳ್ನೀರೆಲ್ಲ ಮಾರ್ತಾಯಿದ್ರು. ಆಮೇಲೆ ಸ್ವಲ್ಪ ಮುಂದೆ ಹಾಕ್ಬಿಟ್ಟು, ಅಂದರೆ ಸ್ವಲ್ಪ ಮುಂದೆ ಹಾಕ್ಬಿಟ್ಟಿದ್ವಿ ಕಾರ್ನ. ಆಮೇಲೆ ಆ ಆಂಟಿ ಸ್ವಲ್ಪ ಹಿಂದೆ ಹಾಕಿ ಅಂದರು. ಅಂದರೆ ಅವ್ರೇನು ಕೋಪದಿಂದ ಹೇಳಿಲ್ಲ, ಒಬ್ಬೊಬ್ಬರು ಬೈದು ಬಿಡ್ತಾರೆ, ನಾವು ಇಲ್ಲಿ ಬಿಸ್ನೆಸ್ ಮಾಡ್ತಾಯಿದ್ದೀವಿ, ನೀವು ನೋಡಿದ್ರೆ ಇಲ್ಲ ಹಾಕ್ತಿದ್ದೀರಾ ಅಂಥೇಳಿ. ಆಮೇಲೆ ಏನಿಲ್ಲ, ಸ್ವಲ್ಪ ಹಿಂದೆ ಹಾಕಿ ಸಾಕು ಅಂತ ಹೇಳಿದ್ರು. ಆಮೇಲೆ ಇನ್ನೊಂದು ಸ್ವಲ್ಪ ಹಿಂದೆ ಹಾಕ್ಬಿಟ್ಟು ಹೊರಟ್ವಿ. ಆಮೇಲೆ ಕೌಶಿ ಮತ್ತು ಮೋನು ಅಲ್ಲಿ ಬುಕ್ ಅಂಗಡಿ ಇತ್ತು, ಅವಳಿಗೆ ಸ್ವಲ್ಪ ಬುಕ್ಕುದು ಹುಚ್ಚುಂಟು, ಅದಕ್ಕೆ ಅವಳು ಅಲ್ಲಿ ಬುಕ್ಸ್ ಅಂಗಡಿಗೆ ಹೋದ್ಲು ಕೌಶಿ ಮತ್ತು ಅವಳು. ನಾನು ಪಿಂಕು ಚೈತ್ರ ಮೂರು ಜನನು ಇಲ್ಲಿಗೆ ಬಂದ್ವಿ. ಹಾಗೆ ಇಲ್ಲಿ ಬಂದಾಗ ನಾನು ಫಸ್ಟು ಅವ್ರನ್ನ ಪರ್ಮಿಷನ್ ತೊಗೊಂಡೆ, ವೀಡಿಯೋ ಮಾಡ್ಬೋದಾ ಅಂಥೇಳಿ. ಅವರು ಇಲ್ಲ, ಅವರು ವೀಡಿಯೋ ಮಾಡುವ ಒಬ್ಬರು ಲೇಡಿ ಹೇಳಿದ್ರು ವೀಡಿಯೋ ಮಾಡಿ, ಮಾಡಿ ಅಂದರು. ಅಂದರೆ ವೀಡಿಯೋ ಅಂದರೆ ಅವರು ವೀಡಿಯೋ ಕಾಲ್ ಅಂದ್ಕೊಬಿಟ್ಟವ್ರೆ. ಆಮೇಲೆ ನಾನು ವೀಡಿಯೋ ಮಾಡ್ತಾಯಿದ್ದನ್ನ ನೋಡಿ ಇನ್ನೊಬ್ಬರು ಬಂದ್ಬಿಟ್ಟು ಇಲ್ಲ ವೀಡಿಯೋ ಮಾಡೋಂಗಿಲ್ಲ ಅಂದರು. ಹೌದಾ, ನಾನು ಪರ್ಮಿಷನ್ ತೊಗೊಂಡೆ ಅಂತ ಅಂದೆ. ಯಾರ ಹತ್ರ ಅಂತ ಕೇಳಿದ್ರು. ಆಮೇಲೆ ಅವ್ರನ್ನ ತೋರಿಸ್ದೆ. ಇಲ್ಲ ಮ್ಯಾಮ್, ನಾನು ನೀವು ವೀಡಿಯೋ ಕಾಲ್ ಮಾಡ್ತೀರಾ ಅಂದ್ಕೊಂಡೆ, ಆ ವೀಡಿಯೋ ಮಾಡೋಂಗಿಲ್ಲ ಅಂತಂದರು. ಓಕೆ ಸರಿ ಆಯಿತು ಅಂದ್ಬಿಟ್ಟು ಆಮೇಲೆ ಒಂದು ನಿಮಿಷ ಅಷ್ಟೇ ವೀಡಿಯೋ ಮಾಡಿದ್ದು, ಮತ್ತೇನು ವೀಡಿಯೋ ಮಾಡಿರಲಿಲ್ಲ. ಮತ್ತು ಇಲ್ಲಿಂದ ನಾವು ಇನ್ನೊಂದು ಅಂಗಡಿಗೆ ಹೋದ್ವಿ. ಅದು ಬಟ್ಟೆ ಶಾಪಿಂಗ್ ಅಂಗಡಿನೇ. ಇಲ್ಲಿ ನಾನು ಒಂದಷ್ಟು ಡ್ರೆಸ್ಗಳನ್ನ ಸೆಲೆಕ್ಟ್ ಮಾಡಿದ್ದೆ. ಅದರಲ್ಲಿ ಒಂದು ಟಾಪ್ನ ತೊಗೊಂಡೆ. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಏನೆಲ್ಲ ಶಾಪಿಂಗ್ ಮಾಡಿದ್ವಿ ಏನು ಅದನ್ನೆಲ್ಲ ಹೇಳ್ತೀವಿ. ಮತ್ತು ಇನ್ನೊಂದು ಅಂಗಡಿಗೆ ಹೋದ್ವಿ, ಈಸಿ ಬೈ ಅಂತೇಳಿ. ಅಲ್ಲಿಗೆ ಅಲ್ಲೊಂದಷ್ಟು ಬಟ್ಟೆಗಳನ್ನ ತೊಗೊಂಡು, ಅಲ್ಲೂ ಅಷ್ಟೇ ಒಂದಷ್ಟು ಬಟ್ಟೆಗಳನ್ನ ನೋಡಿದೆ. ಅದರಲ್ಲಿ ಒಂದೇ ಟಾಪ್ ತೊಗೊಂಡಿದ್ದು. ಮತ್ತು ಅಲ್ಲಿಂದ ನಾವು ಮತ್ತೇನಾದರೂ ತಿನ್ನಬೇಕಾ ಅಂದ್ಲು. ಇಲ್ಲ, ಏನೂ ತಿನ್ನೋದಿಲ್ಲ, ಮನೆಗೆ ಹೋಗೋಣ ಅಂತ ಅಂದ್ವಿ. ಹಾಗೆ ಹೋಗ್ಬೇಕಾದ್ರೆ ಇಲ್ಲಿ ಕಬಾಬ್ ತೊಗೊಂಡೋದ್ವಿ. ಒಂದು 2 ಪ್ಲೇಟ್ ಕಬಾಬ್ ತೊಗೊಂಡು, ಮನೇಲಿ ಪಾಲಕ್ ದೋಸೆ ಇದೆ, ದೋಸೆ ಹಿಟ್ಟಿದೆ, ಹಾಗೆ ಸ್ವಲ್ಪ ಗ್ರೇವಿ ಎಲ್ಲ ಇದೆ ಅಂತ ಹೇಳಿದ್ಲು ಚೈತ್ರ. ಅದಕ್ಕೆ ಅದ್ರ ಜೊತೆಗೆ ಒಂದೆರಡೆರಡು ಕಬಾಬೆಲ್ಲ ಹಾಕ್ಕೊಂಡು ತಿನ್ನೋಣ ಅಂದ್ಬಿಟ್ಟು ಒಂದೆರಡು ಪ್ಲೇಟ್ ಕಬಾಬೆಲ್ಲ ತೊಗೊಂಡು ಮನೆಗೆ ಹೊರಟ್ವಿ. ಆಮೇಲೆ ಚೈತ್ರ ಎಲ್ಲರಿಗೂ ದೋಸೆ ಎಲ್ಲ ಹಾಕ್ಕೊಟ್ಲು. ಹಾಗೆ ನನಗೂ ಕೂಡ ದೋಸೆ ಎಲ್ಲ ಹಾಕಿದ್ದಾಳೆ. ಪಾಲಕ್ ದೋಸೆ ಚೆನ್ನಾಗಿತ್ತು, ಟೇಸ್ಟಿಯಾಗೂ ಕೂಡ ಇತ್ತು. ಮತ್ತು ಕಬಾಬು ಅಷ್ಟೇ ಚೆನ್ನಾಗಿತ್ತು. ಯಾರು ಕಬಾಬ್ ತಿನ್ನಲ್ಲ ಅವ್ರದ್ದು ಕೌಶಿ ಇನ್ನೂ ತಿಂದಿರಲಿಲ್ಲ. ನಾವು ಕೇಳ್ತಾ ಇದ್ವಿ, ನೀನು ತಿನ್ನಲ್ಲ ಅಂದರೆ ನಾವೇ ತಿಂದ್ಬಿಡ್ತೀವಿ ಅಂತೇಳಿ. ಅವನು ಇಲ್ಲ ಇಲ್ಲ ತಿಂತೀನಿ ಅಂತ ಹೇಳ್ತಾ. ಆಮೇಲೆ ಹಾಗೆ ಬಿಗ್ ಬಾಸ್ ಬಂತು 9 ಗಂಟೆಗೆ. ಅಂದರೆ ವಾರದ ಕತೆ ಇರುತ್ತಲ್ಲ, ಅದು 9 ಗಂಟೆಗೆ ಸ್ಟಾರ್ಟ್ ಆಗುತ್ತಲ್ಲ, ಅದಕ್ಕೆ ನಾವು ಜಿಯೋ ಟಿವಿಯಲ್ಲಿ ನೋಡ್ತಾ ಇದ್ವಿ ಹಾಕ್ಕೊಂಡು. ಓಕೆ, ಹಾಗೆ ಈ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ.